ಈ ವಿಡಿಯೋ ಕೇವಲ ಮನೋರಂಜನೆಗೋಸ್ಕರ. ದಯವಿಟ್ಟು ವಿಡಿಯೋ ನೋಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕೊನೆಯವರೆಗೂ ನೋಡಿ. Thank you.
ಸಾಕ್ ಸಾಕ್ ಸಾಕಾತಪ್ಪ ಇವನ್ ಸಂಬಂಧ. ಈ ಕುಡ್ಕೂರ್ನು ಒಳಗ್ ಬಿಡ್ತಾನ, ಎಲ್ಲಾ ಬಿಡ್ತಾನ. ಇವ ನಮ್ ರಮೇಶ ಗುಮಾಸ್ತನ ಸರಿ ಇಲ್ಲ. ಇಲ್ಲ ಒಂದು ಮೇಲ್ ಹಾಕ್ಬೇಕಾಗೈತಿ ಗೋರ್ಮೆಂಟಿಗೆ, ಗುಮಾಸ್ತನ್ ಚೇಂಜ್ ಮಾಡ್ಬೇಕಾಗೈತಿ. ಸಾಕಾಗೈತಪ್ಪ ಅವನು. ಏನು ಒಳಗ್ ಬಿಡ್ತಾರ, ಎಲ್ಲಾರ್ನು ಬಿಟ್ಟು ಬಿಟ್ಟು ನಮಗ್ ತೊಂದ್ರೆ ಕೊಡ್ತಾರ. ಅದ್ರಾಗ ಈಗ ನಮ್ಮ ಮುಂಡ್ರಿಗಿ ತಾಲೂಕಿನ ಒಂದಿವ್ಸ ಮರಳು ಜಾಸ್ತಿ ಆಗೈತಿ, ಆ ಸಾಗಾಣಿಕೆ ಜಾಸ್ತಿ ಮಾಡಾಕತ್ತಾರ ಅಂತೇಳಿ ಇವ್ ಲೋಕಲ್ ಲೀಡರ್ ಒಂದ್ ಕಂಪ್ಲೇಂಟ್ ಮಾಡಾಕತ್ತಾರ. ಇರ್ಲಿ, ಎಂತ ಕಂಪ್ಲೇಂಟ್ ಮಾಡಿದ್ರು ನಾವು ನಮ್ ಕೆಲಸ ನಾವು ಬಿಡಂಗಿಲ್ಲ. ಯಾಕಂದ್ರ ನಾವ್ ಇರದ ಅಂತ ಅಧಿಕಾರದಾಗ ಇವ್ನೊಬ್ಬನ್ ಬಿಡಾಕ್ ಹೋದ್ ನಮ್ ಗುಮಾಸ್ತ ಹೇಳ್ಬೇಕು. ಮತ್ತೆ ಒಳ್ಳಿ ಮನೆ ಒಂದಿಷ್ಟ್ ಸ್ಕೀಮ್ ಅದಾವು. ಇವಾಗ ಶಿವಪ್ಪ ನಾಯಕ್ ಒಂದ್ ನೋಡಿದ್ರ ನನಗೊಂದ್ ಅರ್ಧ ನಿನಗೊಂದ್ ಅರ್ಧ ಅನ್ನಕತ್ತಾನ. ಇರ್ಲಿ, ಇದ್ರ ಇರುವಲ್ಲಕ ನೋಡೋಣಂತ. ಈ ಐವತ್ತು ಮನ್ಯಾಗ ಇಪ್ಪತ್ತು ಮನಿ ದುಡ್ಡು ನನ್ನ ಅಕೌಂಟಿಗೆ ಬೀಳಬೇಕು. ಕೆಲಸನ ಜಗ್ ಮಾಡೋದೈತಿ. ಸುಮಾರು ಒಂದ್ ಮೀಟಿಂಗ್ ಐತಿ ಅಂತ ಹೇಳಿದ್ರು. ಇರ್ಲಿ, ನಾ ಡ್ಯೂಟಿಗೆ ಬಂದ್ರಾತು, ನೋಡ್ಬೇಕು ಇನ್ನು ಏನೈತನ ಕೆಲಸ ಮುಂದಲ್ದು.
ಸಾಕಾತಪ್ಪ ಜೀವನ. ಸಾವ್ಕಾರ ಇಪ್ಪತ್ತೈದು ಸಾವಿರ ರೂಪಾಯಿ ಕೇಳಕತ್ತಾರ, ಎಲ್ಲಿಂದ ತರ್ಲಿ? ಇರ್ಲಿ ಇರ್ಲಿ, ಮನೆಗೆ ಹೋಗಿ ಸಾವಿತ್ರಿ ಕೂಡ ವಿಚಾರ ಮಾಡ್ತೀನಿ. ಸಾವಿತ್ರಿ, ಸಾವಿತ್ರಿ.
ಬರ್ರಿ, ಈಗ ಬಂದ್ರ? ಹೋರಿ ಕೆಲಸ ಏನಾದ್ರಿ?
ಹ್ಞೂ ಸಾವಿತ್ರಿ. ಏನಂತ ಹೇಳಿ ಸಾವಿತ್ರಿ, ಇಪ್ಪತ್ತೈದು ಸಾವಿರ ರೂಪಾಯಿ ಕೇಳಕತ್ತಾರ.
ಸಾವಿರ ರೀ?
ಹ್ಞೂ ಸಾವಿತ್ರಿ.
ತಡ್ರಿ ಹಂಗಾರ ಒಂದ್ ನಿಮಿಷ.
ಏನ್ ಸಾವಿತ್ರಿ?
ತಡ್ರಿ ಒಂದ್ ನಿಮಿಷ ಬನ್ನಿ. ತಗೋರಿ.
ಸಾವಿತ್ರಿ, ಏನಿದು?
ಕಟ್ರಿ, ಹೇಳ್ತೀನಿ. ತಗೋರಿ, ಇದನ್ನ ಅಡ ಇಟ್ಟು ಇಪ್ಪತ್ತೈದು ಸಾವಿರ ಕೊಟ್ಬಿಡ್ರಿ.
ಸಾವಿತ್ರಿ, ಸಾವಿತ್ರಿ, ನಿನ್ನಂತ ಹೆಂಡತಿ ಪಡೋದಕ್ಕೆ ನಾನೇ ಅದೃಷ್ಟವಂತ.
ಏನ್ ಇವ ಸಿದ್ದಪ್ಪ ರೊಕ್ಕ ತರ್ತಾನ ಅಂದವ, ಏನ್ ಮೂರ್ ದಿನ ಆತ್ ಪತ್ತೆನೇ ಇಲ್ಲಲ್ಲ, ಬರ್ತಾನೆ ಇಲ್ಲ.
ಸತರ ಅವ ಸಿದ್ದಪ್ಪ ನಿಯತ್ತಿನ ನಾಯಿ ಅದ, ಬಂದ ಬರ್ತಾನ, ಇವತ್ತಲ್ಲ ನಾಳೆ ಬಂದ ಬರ್ತಾನ.
ಏ
ನೋಡ್ಲಿ ಒಂದ್ ನಿಮಿಷ.
ನೋಡು, ಒಂದ್ ಸ್ವಲ್ಪ ಬಾಗಲ್ ನಿಂತ್ಕೊಂಡ್ ನೋಡ ಮಾರಾಯ ಒಂದು.
ಬಂದನ್ರಿ ಅವ.
ಬರ್ರಿ ಬರ್ಲಿ. ನಮಸ್ತೆ ನಮಸ್ತೆ.
ತಗೋರಿ ಸುಕರ, ಇಪ್ಪತ್ತೈದು ಸಾವಿರ ರೂಪಾಯಿ ತಗೋರಿ. ಈ ಸಲ ಆದ್ರೆ ನಮ್ಮ ಮನೆ ಮಾಡ್ಕೊಡ್ರಿ ಸುಕರ.
ಏ, ರೊಕ್ಕ ಕೊಟ್ಟಿಲ್ಲ, ನಿಮ್ ಕೆಲ್ಸ ಆತಂತ. ನೀ ಸರಿ ಹೋಗು. ಸರಿ ಸರಿ ಸರಿ, ಖಜಾನೆಗೆ ಹಾಕ್ಬಿಡು.
ಸಾಹೇಬ್ರ, ಇದು ತಹಶೀಲ್ದಾರ್ ಆಫೀಸ್ನ್ಯಾಗ ಒಬ್ಬ ಕೈ ಬಿಸಿ ಮಾಡಿದ್ರೆ ಸರಿ ಆಕಿತ್ತನ್ರಿ?
ಆ ಸಾಹೇಬ ಒಂದ್ ಪಾಲ್ ಒಂದ್ ಕೊಡ್ಬೇಕಲ್ಲಿ ಮರ, ಯಾವ ಒಂದ್ ಎಲ್ಲೋದ್ರ ಗಂಟು ಬಿದ್ದು ಬಿಡ್ತಾನ.
ಹಂಗಾಗಿ ರೀ ಇದ್ರಾಗ ಒಂದ್ ಸ್ವಲ್ಪ ಪಾಲ ಅವ್ನ್ ಕೈ ಬಿಸಿ ಮಾಡಿದ್ರಲ್ಲ, ಮತ್ ಮುಂದ್ ಕೆಲಸ ಮಾಡ್ಸೋದು.
ನಡಿ ನಡಿ, ಗಾಡಿ ತೆಗಿ, ಹೋಗೋಣ, ಹೋಗಿ ಕೊಟ್ಟು ಬಂದ್ಬಿಡ.
ರಮೇಶ, ಏನು ಅವ ಶಿವಪ್ಪ ನಾಯ್ಕ ಮನಿದು ಸಿದ್ದಪ್ಪನ್ ಕಳಿಸ್ಕೊಟ್ಟಿದ್ದ, ಇಪ್ಪತ್ತೈದು ಸಾವಿರಕ್ ಮುಗ್ಸೇನ್ರಿ, ಮತ್ತ ರೊಕ್ಕ ಇಸ್ಕೊಂಡ್ ಬರ್ತೀನಿ ಅಂದದ್ದ.
ಹಾ ಸರ್.
ಮತ್ತೇನು ಅವ ಇನ್ನೂ ಬರ್ಲೇ ಇಲ್ಲ. ಹಿಂಗಾದ್ರ ಸಮಸ್ಯೆ ಬಾಳ ಆಕೈತಿ. ನೀ ನೋಡಿದ್ರ ಸಾಹೇಬ್ರ ನಂದ್ ಆ ಮದಿವಿ ಐತಿ, ಸಾಹೇಬ್ರ ನಂದ್ ಈ ಮದಿವಿ ಐತಿ, ಹತ್ ಸಾವಿರ ಕೊಡ್ರಿ, ಐದ್ ಸಾವಿರ ಕೊಡ್ರಿ, ಹಿಂಗಂದ್ರ ಸಮಸ್ಯೆ ಬಾಳ ಆಕೈತಿ. ಅದಕ್ಕ ನೋಡು, ಅವಾಗ ಫೋನ್ ಮಾಡು, ಎಲ್ಲಿದಾರ ಕೇಳು, ಫೋನ್ ಮಾಡಿ ಕೇಳು.
ಆಯ್ತು ಸರಿ. ಹಾ ಹೌದಾ, ಆಯ್ತಾಯ್ತು ಸರಿ. ಬಂದ್ರಂತ ಸರ್ ಇಲ್ಲೇ.
ಎಲ್ಲಿ ಬಂದ್ರಂತ?
ಬಂದ್.
ಹಾ, ಕರಿ ಹೋಗೋರ್ ಒಳಗ್ ಕರಿ ತಗ.
ನಮಸ್ಕಾರ ಸರ್, ಬರ್ರಿ.
ಬರ್ರಿ. ಏ ಈಗ ಬಂದ್ರಿ? ಈಗ ಪಯಣ ಬಾಳ ದೂರ ಆಗಿತ್ತ.
ಏ ಎಲ್ಲಾ ದೂರ ಆಗ್ಬಿಟ್ರಿ, ಚೆನ್ನಾಗೈತ್ರಿ ಪಯಣ. ಇನ್ನೇನ್ ಆರಾಮ ಆರಾಮ್ ನೋಡ್ರಿ.
ಹಾ ಬರ್ರಿ, ಕೂತ್ಕೋ ಬರ್ರಿ, ಕೂತ್ಕೋರಿ. ಆರಾಮಲ್ರಿ? ಹ್ಮ್ ಬರ್ರಿ. ಮತ್ತ ಏನಾತ, ತಗೊಂಬಂದ್ರಿನ?
ತಗೊಂಡ್ರಿ ನಿಮ್ಗೆ ಸೇರ್ಬೇಕಾಗಿತ್ತು ಹಣ.
ಹ್ಮ್
ಕಣಿಗ
ಏ ಎಲ್ಲಾ ಕಳೆಂಗನ ಇಟ್ಟು ಬಿಟ್ರಿ ಹೇಳ ಎಲ್ಲದಕ್ಕೆ.
ಏ ಎಲ್ಲ
ಹ್ಮ್ ಏನ್ರಿ ಬಾಳ ಕಡಿಮೆ ಇದ್ದಂಗ ಐತಿ ಯಾಕ?
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಹಾ ಅಲ್ಲ, ನಮಗ ಒಂದ್ ಸ್ವಲ್ಪ ಕರೆಕ್ಟ್ ಕೊಟ್ಬಿಟ್ಟಿದ್ರ ನಮಗ ಸಮಸ್ಯೆನ ಇದ್ದಿಲ್ರಿ. ಹೌದ್ರಾ? ಏ ರಮೇಶ ಬಾರಪ್ಪ ಇಲ್ಲಿ, ಅಲ್ಲಿ ಖಜಾನೆಗೆ ಇಟ್ಟು ಬಿಡು, ಇಲ್ಲ ಅಮ್ಮರ್ ಕೈ ಕೊಟ್ಟು ಬಿಡಲ್ಲ ಅಲ್ರಿ. ಮತ್ತೀಗ ರೊಕ್ಕ ಅಂತ ಇಸ್ಕೊಂಡ್ವಿ, ಇನ್ನ ಮನಿದ್ ಗ್ರಾಂಟ್ ದೂರ ಐತಿ. ಈಗ ಸಿದ್ದಪ್ಪಗೆ ಏನಂತ ಹೇಳ್ತೀರಿ?
ಸಿದ್ದಪ್ಪ ಏನೋ ಒಂದ್ ಹೇಳೋದು.
ಹಂಗಂತೀರ? ನೋಡ್ರಿ, ನಾವ್ ಇರೋದ್ ಎದಕ್ಕದೀವಿ? ಮೊದಲ ಇಂಥವೆಲ್ಲ ಹಾಕಿಸ್ಕೊಂಡ್ ಬಂದು ನಮ್ಗ ತಿನ್ನಾಕದೇವಿ, ಹೌದಂತೀರಿ ಇಲ್ಲ ಅಂತೀರಿ?
ಹೌದೌದು.
ಅದಕ್ಕ ನೋಡ್ರಿ, ಕರೆಕ್ಟ್ ಆಗ ಮೇಂಟೈನ್ ಮಾಡ್ರಿ. ನಮ್ ಬುಡಕ್ ಬರ್ಬಾರ್ದ್ರೆ ನಿಮ್ಮದೇನ್ರಿ ಐದ್ ವರ್ಷ ಇದ್ದು ಅಧಿಕಾರ ಮಾಡಿ ಹೋಗ್ರ, ನಮ್ಮದು ಅರವತ್ತು ವರ್ಷ. ಅದಕ್ಕ ನಮ್ ಬುಡಕ್ ತರಂಗ್ ಮಾಡ್ಬೇಡ್ರಿ. ಸರಿ, ಆ ಹಾ ಹಂಗ ಮಾಡದ.
ಇಲ್ರಿ, ಹಂಗೇನಿಲ್ಲ, ನಿಮ್ ಕೂಡ ತರದಲ್ರಿ.
ಹಾ ಆಯ್ತ್ರಿ, ಹೋಗ್ಬಿಡ್ತೀರಾ ಹಂಗಾರ? ನಾವ್ ಈಗ ಆಫೀಸ್ಗೆ ಹೋಗ್ಬೇಕು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಸರಿ, ಹೋಗ್ಬರ್ರಿ ಹಂಗಾರ. ಏನಂದ್ರಿ?
ಇದು ನಮ್ ದೇಶ.
ಆಯ್ತು ತೋರಿ, ಬರ್ರಿ, ಹೋಗ್ಬರ್ರಿ ಹಂಗಾರ. ಹ್ಮ್
Six months later.
ಸಾವ್ಕಾರ ನೋಡಿದ್ರೆ ಸಿಗುವಲ್ಲ. ಸಾವ್ಕಾರ, ಸಾವ್ಕಾರ ನಮಸ್ಕಾರ ರೀ ಸಾವ್ಕಾರ.
ಯಾಕೋ ಸಿದ್ದಪ್ಪ ಈ ಕಡೆ ಬಂದಿಯಲ್ಲ ಸವಾರಿ?
ಅದೇ ರೀ, ಆರು ತಿಂಗಳಾತು ರೊಕ್ಕ ಕೊಟ್ಟು ಇನ್ನೂ ಸುದ್ದಿ ಇಲ್ಲ.
ಕೊಟ್ಟಿ ಅಂದ್ಮೇಲೆ ಬಂದ ಬರ್ತೈತಿ ಓ ಮಗನ, ಕೊಟ್ಟಿದ ಮೇಲೆ ತಡ್ಕೋಬೇಕು, ಬಂದ ಬರ್ತೈತಿ ಹೋಗಲೇ.
ಸಾವ್ಕಾರನ ಭೇಟಿ ಆಗ್ಬೇಕು.
ಸಿಗ್ತಾರ ಹೋಗಲೇ.
ಇಲ್ರಿ, ನಾನು ಭೇಟಿಯಾಗಿ ಹೋಗಬೇಕು, ರೊಕ್ಕ ಕೊಟ್ಟು ಭಾಳ ದಿನ ಆತು.
ಭಾಳ ಕಿರಿಕಿರಿ ಮಾಡಬೇಡ, ಬರ್ತಾರ ಹೋಗಲೇ.
ಇಲ್ರಿ, ನಾ ಬಗೆಹರ ಮಟ್ಟ ಹೋಗಂಗಿಲ್ಲ.
ಹೋಗಲ್ಲ ಅಲ್ಲೇ ಮಗನ, ತಗ ಹಂಗಾರ.
ರಮೇಶ, ಮೀಟಿಂಗ್ ಐತಿ
ಹಾ ಸರ್.
ಇವನ್ ಹೆಂಗ ನೋಡ, ಹಂದಿನ ತಂದೂರ್ ಬಾಂಡ್ಲಿ.
ಸರ್, ಇವತ್ತೊಂದು ಗದಗಿನ ಒಂದು ಮೀಟಿಂಗ್ ಐತೆ.
ಎಲ್ಲಿಗೆ?
ಗದಗ.
ಗದಗ ಹೋಗೋದೈತಲ್ಲ, ಏನು ನೆನಪರ ಮಾಡ್ಬೇಕಿಲ್ಲ. ಹಾ ಸರಿ ಆಯ್ತು, ಅದನ್ನ ಗ್ಲಾಸ್ ತಗೊಂಬ, ನಂದು ಹೋಗೋಣ. ಹಾ ತಗೊಂಬ ಅದನ್ನ. ಏ ಕಾರ್ ಡ್ರೈವರ್ ಇಲ್ಲ ಅದನ್ನ?
ಸರ್ ತರಕ್ ಹೋಗೇನ್ ಸರ್.
ಹಾ ತಾಮ ಅಂತ ಹೇಳ್ಬಿಡು ಕಾರ್. ಹಾ ಹೋಗ್ ನಡಿ. ಹ್ಮ್, ಹತ್.
ਤਿੱਕੀ ਪੂਰੀ ਠੋਕ ਠੋਕ ਰੱਖਦਾ, ਡੇਂਜਰ ਤੇ ਜਾਨਲੇਵਾ ਸ਼ੌਂਕ ਰੱਖਦਾ, ਦੂਰੀ ਫੁੱਟ ਦੀ ਬਣਾ ਕੇ ਐ ਮੰਡੀਰ ਖੜਦੀ, ਡੱਬ ਵਿੱਚ ਭਰ ਕੇ ਗਲਾਉ ਰੱਖਦਾ। ਤਿੱਕੀ ਪੂਰੀ ਠੋਕ ਠੋਕ ਰੱਖਦਾ, ਡੇਂਜਰ ਤੇ ਜਾਨਲੇਵਾ ਸ਼ੌਂਕ ਰੱਖਦਾ, ਦੂਰੀ ਫੁੱਟ ਦੀ ਬਣਾ ਕੇ ਐ ਮੰਡੀਰ।
ಯಾಕ್ರಿ ಸಿದ್ದಪ್ಪ ಯಾಕ ದಾರ್ಯಾಗ ಬರಾಕತ್ತಾನ ಇಲ್ಲಿ?
ಏ ಮರ, ಇವಂದೇನ ಅಡ್ಡ ಬರಾಕತ್ತಾನ ಮರ ಒಂದ್. ಏ ತಪ್ಪಿಸಿ ಹೊಡದ್ ಬಿಡು ಮರ, ಸುಮ್ಮನೆ ಸಮಸ್ಯೆ ಆಕತಿ. ಹೊಳ ಮಳ ಕಿರಿಕಿರಿ ಮಾಡ್ತಾನ ಮೀಟಿಂಗ್ ಉಂಟು ಮೊದ್ಲ.
ಬರ್ಲಿ ಬರ್ಲಿ.
ಏ ಇವಂದೇನು ಮರ ಕಿರಿ.
ಸರ್ ನಮಸ್ಕಾರ.
ನಮಸ್ಕಾರ. ಅಲ್ಲೋ ಸಿದ್ದಪ್ಪ, ನಮ್ಮದು ಬಾಳ ಅರ್ಜೆಂಟ್ ಐತು, ಮೀಟಿಂಗ್ ಐತಿ, ಮೀಟಿಂಗ್ ಹೊಂಟೇನಿ, ಯಾಕೆ ಅಡ್ಡ ಆಗತ್ತಿದಿ?
ಇಲ್ಲ ಸರ್, ಒಂದು ಹತ್ತು ನಿಮಿಷ ಮಾತಾಡ್ತಾರೆ.
ಅಲ್ಲೋ ನಮ್ಮದು ಬಾಳ ಈಗ ಅರ್ಜೆಂಟ್ ಐತಿ ಮೀಟಿಂಗ್ ಅಲ್ಲಿ, ನಮ್ಮದು ಅಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅದಾವು. ಡಿ ಸಿ ಬಾ ಅಂದ್ರ ಅರ್ಜೆಂಟ್ ಹೊಂಟು, ಯಾಕೆ ಕಿರಿಕಿರಿ ಮಾಡಾಕತ್ತಿ ನೀನು?
ನಾನು ಇವತ್ತು ಬಿಡಲ್ಲ ಸರ್, ನಾವು ಒಂದು ತಿಂಗಳ ಆತು ಸಾವ್ಕಾರ ಹೇಳಿ ನಿಮ್ಗೆ ಹೇಳ್ಯಾರಂತಲ್ಲ ಸಾವ್ಕಾರ.
ಯಾರು ಹೇಳಿದ್ರು ನಿನಗ?
ಇವತ್ತು ಸಾವ್ಕಾರ.
ಅಲ್ಲೋ ನಮ್ಮ ಸ್ವಲ್ಪ ಅರ್ಜೆಂಟ್ ಐತಿ, ಯಾಕೆ ಇಷ್ಟು ಕಿರಿಕಿರಿ ಮಾಡಾಕತ್ತಿ ಅನ್ನೋದು ಅರ್ಥ ಆಗಲ್ತ.
ಇವತ್ತು ನಮ್ ಬಗೆಹರಿಸಿ ಹೋಗಿ ಸರ್, ಭಾಳ
ತಡಿ ಒಂದ್ ನಿಮಿಷ ಇರ ಹಂಗಾರ, ಒಂದ್ ನಿಮಿಷ. ಏ ಅವ ಬಾಳ ಕಿರಿಕಿರಿ ಮಾಡಕತ್ತಾನ, ನಾ ಹೇಳಿದ್ರ ನಾ ಅರ್ಥ ಮಾಡ್ಕೇವಲ್ಲ ಜನ. ಸ್ವಲ್ಪ ನೀನು ಹೊರಗೆ ಹೋಗಿ ಒಂದ್ ಮತ್ತೆ ಏನ್ರ ಒಂದಿಟ್ಟು ಏನಾರ ವ್ಯವಸ್ಥೆ ಮಾಡಿ ಬಂದ್ಬಿಡ.
ವಿಚಾರ ಮಾಡೇ ಬರ್ತೀನಿ.
ಮಾಡಿ ಬಂದ್ಬಿಡ, ಸ್ವಲ್ಪ ಜಲ್ದಿ ಹೋಗು.
ಯಾಕೋ ದೇವಸ್ಥಾನ ಫೋನ್ ಮಾಡ್ರ, ಅರ್ಜೆಂಟ್ ಮೀಟಿಂಗ್ ಐತಿ ಯಾಕ್?
ಇಲ್ಲ, ನಾನು ಸರ್ ಸರ್.
ಇಲ್ಲ ಇಲ್ಲ, ಮತ್ತ ನಿನ್ನೆ ಅವ್ರು ಆರಾಮಿದ್ದ ಬಿಟ್ಟೆ ಒಂದೇ ಸರಿ ಸರಿ ಹೋಗು.
ಭಾಳ ದೇವ್ರಿ, ಎಂತ ಪರಿಸ್ಥಿತಿ ಬಂತಪ್ಪ ನಮ್ಗೆ ರೊಕ್ಕ ಕೊಟ್ಟ. ಸಾವಿತ್ರಿ, ಸಾವಿತ್ರಿ, ಸಾವಿತ್ರಿ ಇಲ್ಲ, ಇದ ಒಳ್ಳೆ ಟೈಮ್.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇಡ. ಹಣೆ ಬರ.
ಅತ್ತಿಯಮ್ಮ, ಬೇ ಅತ್ತಿಯಮ್ಮ, ಏನತ್ ಅಣ್ಣಗ ಅಣ್ಣ?
ಓಪ್ಪ, ಅಧಿಕಾರಿಗಳು ರಾಜಕೀಯದವ್ರು ಎಲ್ಲಾರು ಸೇರಿ ನನ್ನ ಗಂಡನ್ ಕೊಂದು ಇಟ್ಬಿಡ್ರಪ್ಪ.
ಅಯ್ಯೋ ಅತ್ತಿಯಮ್ಮ, ಹಿಂಗಾದ್ರ ಸರಿ ಆಗಲ್ಲ. ಎದ್ದೇಳಿ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ. ಇದಕ್ಕೆಲ್ಲ ನಾ ವ್ಯವಸ್ಥೆ ಮಾಡ್ತೀನಿ. ಎದ್ದೇಳಿ, ಹೋಗೋಣ, ಎದ್ದೇಳು.
ಹುಡುಗರ ಕಷ್ಟಗಳು ನೂರ.
ಏನು?
ನಮಸ್ಕಾರ ರೀ.
ನಮಸ್ಕಾರ ರೀ.
ಏ ಯಾವಾಗ ಬಂದಿರಿ? ಯಾಕೆ ಬಂದ್ಬಿಟ್ರಿ?
ನಮ್ಮ ಅಣ್ಣ ಹಿಂಗ್ ಸತ್ ಬಿಟ್ಟನ್ರಿ ಪಾ.
ಹೋದ ಅವ ಹೋದಲ್ಲ, ಹೇಳಿದೆ ಅವಾಗ ಹೋಗ್ಬೇಡಿ, ಅವ್ರ ಕೈ ಅವ್ರ ಕೈ ರೊಕ್ಕ ಗಿಕ್ಕ ಕೊಟ್ಟು ಹೋಗ್ಬೇಡ ಅಂತ ಹೇಳಿದೆ ಅವಾಗ. ಹೋದಲ್ಲ, ನನಗೆ ಬರೀ ನೈಂಟಿ ಕೊಡ್ಸು ಅಂತ ಹೇಳಿದ್ದೆ ಅವಾಗ. ನೈಂಟಿ ಕೊಡ್ಸಿ
ಅಲ್ಲೇ ಬಸ್ ಅವ ನಮ್ಮ ಅಣ್ಣ ಸತ್ತ, ನಾ ನಿನ್ಗೆ ಈಗಾದ್ರ ಬರೀ ಕುಡಿಯೋದ ಕೇಳ್ತಿಲ್ಲಪ್ಪ.
ಅಲ್ಲ, ಅವ ಹೇಳ ಹೇಳದಾರ ಕೇಳ ಅಲ್ಲ, ಹೇಳದಾರ ಕೇಳಿಲ್ಲ.
ಏ ಹೋಗ್ಲೇ ಏ ಹೊಡ್ದು ಹೊರಗೆ ಹಾಕ್ರಿ. ಏ.
ಯಾಕ ಯಾಕ ಹೋದಾವ ಅಯ್ಯ ಹೋದ ಹೇಳಿದಿಲ್ಲ ಇವಾಗ ನನಗ್ ಬರೀ ನೈಂಟಿ ಕೊಡಿಸ್ಲಿ ಅಪ್ಪ ಹಂಗ ಅಂತ ಹೇಳಿದ್ರೆ ಕೊಡಿಸ್ಲಿಲ್ಲ. ನೈಂಟಿ ಕೊಡ್ಸಿದ್ರ ಮನಿ ಬರೀ ನೈಂಟಿ ಮನಿ ಮಾಡಿ ಕೊಡ್ತೀನಿ, ಅವ್ರ ತೇಳ್ ಹೋಗ್ಬೇಡ ಅಂತ ಹೇಳಿನಿ. ನಂದು ಲೋನ್ ಮಾಡ್ಕೊಳ್ಳಿಲ್ಲ ಅವ್ರು, ನಂದು ರೊಕ್ಕ ತಿಂದ್ರಿ, ನಿಮ್ಮ ಅಣ್ಣದು ತಿಂದ್ರು. ಈಕಿ ಪಾಪ ಈಕಿ ತಾಳಿ ಕೊಟ್ರಳ್ಳಿ ನಿಮ್ಮ ಅಣ್ಣಗ. ಹೋಗು ಶಟದ ಹೋದೆಲ್ಲಿ ಹುಡುಗ ಹೇಳಿದೆ ಮಾವ. ಬರ್ತೀನಿ ತಗೋ ಮಾವ, ಮತ್ ನೀನ್
ಕೊಡಕ ಕೊಡಕ ಕುಡಿಯಾಕ ಕೊಡ್ತಾರೇನ ರೊಕ್ಕ.
ಏನಿಲ್ಲ, ಈ ನಮ್ಮ ಸಮಾಜಕ್ಕೆ ಇಲ್ಲಿ ಆಗ್ತಕ್ಕಂತಕ್ಕಂಥ ತೊಂದರೆಗಳ ಇವ ಭಾಳ ಆಗ್ಯಾವು. ಅದಕ್ಕೆ ಈ ಥರ ಆಗ್ಬಾರ್ದು ಅಂತ ಹೇಳಿ ನಾವು ಒಳ್ಳೆ ಸಂದೇಶ ಕೊಡೋ ಉದ್ದೇಶಕ್ಕೋಸ್ಕರ ವಿಡಿಯೋ ಮಾಡೀವಿ. ನಾವಿನ್ನೂ ಸಣ್ಣ ಕಲಾವಿದ್ರು, ಹಳ್ಳಿ ಕಲಾವಿದ್ರು. ಇದ್ರಾಗ ಏನಾರ ನಾವು ತಪ್ಪು ಮಾತಾಡಿದ್ರ, ತಪ್ಪು ಮಾಡಿದ್ರ ದಯವಿಟ್ಟು ಕ್ಷಮಿಸ್ರಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಹಂಗ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ.